ಮೂಗರಾದರು ಹರಿಹರ ಬ್ರಹ್ಮ ಕಾಲವು ನಿಮಗೆ ಶರಣಮ್ಮ, ಕಾವು ನಿಮಗೆ ಶರಣಮ್ಮ. ಮರಳಲ್ಲಿ ಮಡಿಕೆಯ ಮಾಡಿದ ನೀನು, ಮರಳಲ್ಲಿ ಮಡಿಕೆಯ ಮಾಡಿದ ನೀನು, ಸತಿ ಜೀವನದ ಸವಿಜೇನು, ಸತಿ ಜೀವನದ ಸವಿಜೇನು.
ಹೊನ್ನಾಳಿ ಪಟ್ಟಣದ ಭಜನೆ ಜಾನಪದ ಹಾಡುಗಾರರಾದ ರವಿ ಸಿ.ಪರುಶುರಾಮ್ ಚೌಟಕಿ ಅವರಿಗೆ ರಾಜ್ಯ ಮಟ್ಟದ ರಾಷ್ಟ್ರಕವಿ ಕುವೆಂಪು ರತ್ನ ಪ್ರಶಸ್ತಿ ಲಭಿಸಿದೆ. ಬೆಂಗಳೂರು ನಗರದ ಮೈತ್ರಿ ಕಲಾ ತಂಡ ಸಂಸ್ಥೆ ವತಿಯಿಂದ ಪ್ರತಿ ವರ್ಷ ಕೊಡುವಂತಹ ಪ್ರಶಸ್ತಿಯಲ್ಲಿ ಹೊನ್ನಾಳಿ ತಾಲೂಕಿನ ಹಾಗೂ ಹೊನ್ನಾಳಿ ನಗರದ ನಿವಾಸಿಯಾದ ರವಿ ಸಿ.ಪರುಶುರಾಮ್ ಚೌಟಕಿ ಇವರಿಗೆ ಕಲಾವಿದರು, ಭಜನೆ ಜಾನಪದ ಹಾಡುಗಾರರು ಎಂದು ಗುರುತಿಸಿ ರಾಜ್ಯ ಮಟ್ಟದ ರಾಷ್ಟ್ರಕವಿ ಕುವೆಂಪು ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಮೂಲತಃ ಹೊನ್ನಾಳಿ ನಗರದ ತುಂಗಭದ್ರಾ ಬಡಾವಣೆ ನಿವಾಸಿಯಾಗಿರುವ ಚಂದ್ರಪ್ಪ ಅಕ್ಕಮ್ಮ ಇವರ ಮಗನಾದ ರವಿ ಪರಶುರಾಮ್ ರವರು ಭಜನೆ, ಜಾನಪದ ಕಲೆ, ಚೌಟಕಿ ಪದಗಳನ್ನು ವಂಶ ಪರಂಪರೆಯಿಂದ ದೇವಸ್ಥಾನಗಳಲ್ಲಿ ಹಾಡುತ್ತಾ, ತಮ್ಮದೇ ಆದ ವಾಹನ ಓಡಿಸುತ್ತಾ, ಡ್ರೈವಿಂಗ್ ಕೆಲಸ ಮಾಡುತ್ತಾ ಹಾಗೂ ಬಡಾವಣೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾಗಿ, ಕನ್ನಡ ಪರ ಸಂಘಟನೆಯಲ್ಲಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿರುವುದನ್ನು ಗುರುತಿಸಿ ಮೈತ್ರಿ ಕಲಾ ತಂಡ ಬೆಂಗಳೂರು ಈ ಸಂಸ್ಥೆಯು ಜೂನ್ 15ರ ಭಾನುವಾರದಂದು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ.
ಗಿರಿಮ್ಯಾಲ ಗಿಣಿಯಾಡ್ಯಾವೆ ಗೋತ್ಯಮ್ಮನ ನೆರಿಗ್ಯಾಗ ನವಲಾಡ್ಯಾವೆ. ಗಿರಿಮ್ಯಾಲ ಗಿಣಿಯಾಡ್ಯಾವೆ ಗೋತ್ಯಮ್ಮನ ನೆರಿಗ್ಯಾಗ ನವಲಾಡ್ಯಾವೆ. ಚಂದ್ರ ಗೊತ್ತಿ ಕ್ಷೇತ್ರ ಬಿಟ್ಟು ತುಳಜಾಪುರಕ್ಕೆ ಹೋಗಿ ಭವಾನಿಯಾಗೆ ನೆಲೆಸ್ಯಾಳೆ. ಗಿರಿಮ್ಯಾಲ ಗಿಣಿಯಾಡ್ಯಾವೆ ಭವಾನಿ ನೆರಿಗ್ಯಾಗ ನವಲಾಡ್ಯಾವೆ. ತುಳಜಾಪುರ ಕ್ಷೇತ್ರ ಬಿಟ್ಟು ಸವದತ್ತಿಗೆ ಬಂದು ಎಲ್ಲಮ್ಮನಾಗೆ ನೆಲೆಸ್ಯಾಳೆ. ಗಿರಿಮ್ಯಾಲ ಗಿಣಿಯಾಡ್ಯಾವೆ.
ಗುಡ್ಡದಾಗಿಂದ ಗವಿಯಾಗಿಂದ ಏಳುಕೊಳ್ಳದಿಂದ ನಕ್ಕೊಂತ ಬರ್ತಾಳೆ ನೋಡು ಎಲ್ಲವ್ವ, ಕುಣ್ಕೊಂತ ಬರ್ತಾಳೆ ನೋಡು ಗುತ್ಯವ್ವ. ಅಗ್ನಿ ಶಾಪಕ್ಕೆ ಪರಶುರಾಮನ ಕೋಪಕ್ಕೆ ಜಮದಗ್ನಿ ಶಾಪಕ್ಕೆ, ಪರಶುರಾಮನ ಕೋಪಕ್ಕೆ, ಪರಶುರಾಮನ ಕೋಪಕ್ಕೆ ಹೆದರಲಿಲ್ಲ ಬೆದರಲಿಲ್ಲ, ಪರಶುರಾಮನ ಕೋಪಕ್ಕೆ ಹೆದರಲಿಲ್ಲ ಬೆದರಲಿಲ್ಲ. ಶಕ್ತಿಯಂಗ ಬರ್ತಾಳ ನೋಡು ಎಲ್ಲವ್ವ, ಗುಡುಗಿನಂಗ ಬರ್ತಾಳ ನೋಡು ಗೊತ್ತವ್ವ, ಶಕ್ತಿಯಂಗ ಬರ್ತಾಳ ನೋಡು ಎಲ್ಲವ್ವ, ಗುಡುಗಿನಂಗ ಬರ್ತಾಳ ನೋಡು ಗೊತ್ತವ್ವ. ಗುಡುದಾಗಿಂದ ಗವಿಯಾಗಿಂದ ಏಳು ಕೊಳ್ಳದಿಂದ, ಗುಡದಾಗಿಂದ ಗವಿಯಾಗಿಂದ ಏಳು ಕೊಳ್ಳದಿಂದ ನಕ್ಕೊಂತ ಬರ್ತಾಳೆ ನೋಡು ಎಲ್ಲವ್ವ, ಕುಡ್ಕೊಂತ ಬರ್ತಾಳೆ ನೋಡು ಗುತ್ತವ್ವ. ಉದ ಉದ ಎಲ್ಲವ್ವ, ಉದ ಉದ ಗುತ್ತವ್ವ, ಉದ ಉದ ಎಲ್ಲವ್ವ, ಉದ ಉದ ಗುತ್ತವ್ವ, ಉದ ಉದ ಎಲ್ಲವ್ವ, ಉದ ಉದ ಗುತ್ತವ್ವ. ಮೂಗರಾದರು ಹರಿಹರ ಬ್ರಹ್ಮ, ಕಾಲವು ನಿಮಗೆ ಶರಣಮ್ಮ, ಕಾಲವು ನಿಮಗೆ ಶರಣಮ್ಮ. ಮರಳಲ್ಲಿ ಮಡಿಕೆಯ ಮಾಡಿದ ನೀನು, ಮರಳಲ್ಲಿ ಮಡಿಕೆಯ ಮಾಡಿದ ನೀನು, ಸತಿ ಜೀವನದ ಸವಿಜೇನು, ಸತಿ ಜೀವನದ ಸವಿಜೇನು. ಮರಳಲ್ಲಿ ಮಡಿಕೆಯ ಮಾಡಿದ ನೀನು, ಸತಿ ಜೀವನದ ಸವಿಜೇನು, ಸತಿ ಜೀವನದ ಸವಿಜೇನು. ಕರ್ಮದ ಈ ಘೋರ ಶಾಸನದಲ್ಲಿ ಧರ್ಮಕ್ಕೆ ಮೊದಲ ದಾರಿ ಬಲಿ. ಕರ್ಮದ ಈ ಘೋರ ಶಾಸನದಲ್ಲಿ ಧರ್ಮಕ್ಕೆ ಮೊದಲ ದಾರಿ ಬಲಿ. ಮಗನ ಪರಶುರಾಮನ ಕೊಡಲಿಯು ಕೆಂಪು, ಪರಶುರಾಮನ ಕೊಡಲಿಯು ಕೆಂಪು, ಭೂಲೋಕವು ಆಯಿತು ತಂಪು, ಭೂಲೋಕವು ಆಯಿತು ತಂಪು.
ಆಮಿ ನೀನು ರವೇಣನ್ ಮಗಳ?
ಈ ಕಡೆ ಇಟ್ಕೊಂಡು.
ಅಕ್ಕಿ ಹಂಗ ಗೋವಿಂದ ಗೋವಿಂದ ಸುಮ್ಮನೆ. ನಾನೊಂದು ಹೇಳ್ತಾನೆ ಮಾಡ್ಬೇಕಾ?
ನಮ್ಮವ್ವ ಹೇಳ್ತಾಳೆ. ಏ, ಅಕ್ಕಿ ಅಲ್ಲ, ನಮ್ಮವ್ವ ಗಡ್ಡ ಹಚ್ಕೊಂಡಾಳ.